ದೊಡ್ಡ ಜಾತ್ರೆ ಅದು. ಬಹಳ ಸಂಖ್ಯೆಯಲ್ಲಿ ಕೂಡುವಂತ ಒಂದು ಜಾತ್ರೆ. ಬಹುಶಃ ಹಿಂದೆ ಸುಮಾರು 3-4 ಲಕ್ಷ ಜನ ಬಂದು ಹೋಗಿದ್ರು. ಈ ಸಲ ಇನ್ನೂ ಜಾಸ್ತಿ ಬರ್ಬೋದು. ಸಮಸ್ಯೆ ಅಂದ್ರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡದೆ ಸಮಸ್ಯೆ ಇದೆ. ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಚಾಲೆಂಜ್ ಇದೆ. ಆಮ್ಯಾಗೆ ಜನ ಚಿಕ್ಕದಾದ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ತೊಂದರೆ ಆಗ್ಬೋದು. ಪೊಲೀಸರ ನಿಗಾ ವಹಿಸ್ಬೇಕು. ಮತ್ತು ಸ್ವಚ್ಛತೆ ಬಗ್ಗೆ ಮುನ್ಸಿಪಾಲಿಟಿ ಅವ್ರ ಜವಾಬ್ದಾರಿ ಇದೆ. ಸೊ ಅವ್ರು ಈಗಾಗಲೇ ಒಂದ್ ತಿಂಗಳಿಂದ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಆ 9 ದಿವಸಗಳಲ್ಲಿ ಸ್ವಚ್ಛತೆ ಬಹಳ ಅವಶ್ಯಕತೆ ಇದೆ. ಆಮ್ಯಾಗ ಹೆಲ್ತ್ ಬಗ್ಗೆ ಈಗಾಗಲೇ DC ಅವ್ರು ಹೇಳಿದ್ರು, ಯಾಕಂದ್ರೆ ಸಡನ್ ಆಗಿ ಏನೋ ಆಗ್ಬೋದು. ಸೊ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸಿದ್ದಾರೆ. ಸೊ ಇಲ್ಲಿ ಹೆಲ್ತ್, ನಗರಸಭೆ ಮತ್ತು ಪೊಲೀಸ ಬಹಳ ಪ್ರಮುಖವಾದ ಪಾತ್ರನ ವಹಿಸ್ತಾರೆ. ಈಗಾಗಲೇ ಅವ್ರ ಬಗ್ಗೆ ಬಹಳಷ್ಟು ಜಾಗೃತಿ ವಹಿಸಿದ್ದಾರೆ. ಸೊ ನೋಡೋಣ, ಒಂದೊಂದು ಸ್ಟಾರ್ಟ್ ಮಾಡ್ತೇವೆ ಈಗ.
ಯಾಕಂದ್ರೆ ಏಕಕಾಲಕ್ಕೆ
ಈ ಜಾತ್ರೆ ವಿಶೇಷತೆ ಭಂಡಾರ ಸರ್. ಎವ್ರಿಯಿಂದ ಭಂಡಾರ ಹಾಕ್ತಾರೆ. ಏನ್ ಟೆಸ್ಟಿಂಗ್ ಎಸ್ಟಿಂಗ್ ಏನ್ ಮಾಡಿಸ್ತಾರೆ?
ಮಾಡ್ಬೇಕು, ಯಾಕಂದ್ರೆ ಅದು ಪ್ಯೂರ್ ಅನ್ನೋದು ಬಹಳ ಮುಖ್ಯ. ಸುಮ್ನೆ ಏನೋ ತಂದು ಹಾರಿಸಿದ್ರೆ ನಾಳೆ ಎಲ್ಲರಿಗೂ ಹೆಲ್ತ್ ಇಶ್ಯೂ ಆಗ್ತದ. ಸೊ ಅದ್ರ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಭಾಗ ನೋಡ್ಬೇಕಾದನ್ನು ಯಾರು ಸಂಬಂಧಪಟ್ಟವರು ಮತ್ತು ಪೊಲೀಸರು ಕೂಡ ಅದನ್ನ ನೋಡ್ಬೇಕಾಗ್ತದೆ.
ಸರ್, ಈಗ ಗೋಕಾಕ್ ಜಾತ್ರೆ ವಿಶೇಷವಾಗಿ ಬಹಳ ಅದ್ಭುತವಾಗಿ ಸಿಟಿ ಕಾಣಿಸ್ತಾ ಇದೆ. ಈ ಬ್ಯಾನರ್ ಗಳನ್ನ ಹಾಕೋದ್ರಿಂದ
ಬ್ಯಾನರು ಸಮಸ್ಯೆ ಆಗಿದೆ ಅದು. ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೀವಿ. ಈಗೆಲ್ಲ ಮೊನ್ನೆ ಕೂಡ ಹೇಳಿದೀವಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು. ಯಾಕಂದ್ರೆ ಇದು ರಾಜಕೀಯ ಟೂರ್ಸ್ ಏನಲ್ಲ, ಇದು ಜಾತ್ರೆ. ಇದು ಜಾತ್ರೆಯಲ್ಲಿ ಎಲ್ಲಾ ಪಕ್ಷದವರು ಎಲ್ಲರೂ ಭಾಗವಹಿಸ್ತಾರೆ. ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ರಿ, ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಬ್ಯಾನರ್ ಮುಕ್ತ ಮಾಡುವಂತದ್ದು ಅಂದ್ರೆ
ಮುಕ್ತ ಮಾಡ್ಲಿಕ್ಕೆ ಅಲ್ಲಿ ಜಾತ್ರೆಯಲ್ಲಿ ಎಲ್ಲಾರು ಹಚ್ತಾರೆ, ಎಲ್ಲರಿಗೂ ಅವಕಾಶ ಕೊಡ್ಬೇಕಷ್ಟೇ ರೀ. ಮುಕ್ತ ಮಾಡ್ಲಿಕ್ಕೆ ಆಗಲ್ಲ.
ಈ
3 1 4 8 ದಿವಸ ಹಚ್ಚಾರ ಎಲ್ಲಾರು.
ನಿಮ್ ಪಕ್ಷದ ಕಾರ್ಯಕರ್ತರ ಮುಖಂಡರಿಗೆ ಕೊಡ್ತಾ ಇಲ್ಲ.
ಇಲ್ಲ, ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಕರೆದು ಕೇಳಿದ್ವಿ. ಅವ್ರ ಕಾನೂನು ಹೇಳ್ತಾರ, ಆದ್ರೆ ನಮ್ ಪ್ರಕಾರ ನಮ್ ಖಾಸಗಿ ಇಲ್ಲ, ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರ ಪರ್ಮಿಷನ್ ಅವಶ್ಯಕತೆ ಇಲ್ಲ, ನನ್ನ ಅಂಗಡಿ ಮುಂದೆ ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ.
ಇಲ್ಲ, ಬ್ಯಾನರ್ ವಿಚಾರದಾಗ ಪ್ರತಿಭಟನೆ ಮಾಡುವಂತ ಹಂತಕ್ಕೂ ಹೋಗ್ಬಿಡಿ.
ಹೋಗಿದೆ ಈಗಾಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡತ್ತೆ ಈಗಾಗಲೇ ಹೇಳಿದೀವಿ. ಅದನ್ನ ನಾಳಿಂದ ಸಾಲ್ವ್ ಮಾಡ್ತೀವಿ, ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡ್ತೀವಿ.
ಸರ್, ಈಗ ಮಳೆಗಾಲ ಸರ್, ಮಳೆಗಾಲ ಒಂದ್ ಕಡೆ ಜಾತ್ರೆ, ಇನ್ನೊಂದ್ ಕಡೆ ಜಲಪಾತ. ಈ ಜಾತ್ರೆಗೆ ಬರುವಂತ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜಲಪಾತ ಅಲ್ಲಿ ಏನು ಭದ್ರತೆ ದೃಷ್ಟಿಯಿಂದ?
ಅಲ್ಲಿ ಹೋಗ್ತಾರ. ಇಲ್ಲ, ಅಲ್ಲಂತೆ ಪ್ರತಿ ಸಾರಿ ಮಾಡ್ತಾರ. ಇನ್ನು ಹೆಚ್ಚು ಮಾಡ್ಲಿಕ್ಕೆ ಹೇಳ್ತೀವಿ. ಪ್ರತಿ ಸಾರಿ ಹೆಂಗಾರು ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ. ಸ್ಪೆಷಲ್ ಪೊಲೀಸ್ ಹಾಕಿರ್ತಾರ.
ಸರ್, ಈಗ ಏಕಕಾಲಕ್ಕೆ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಸರ್. ಯಾಕಂತಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತ ಘಟನೆ ಗೊತ್ತಿರುವಂತ ವಿಚಾರ. ಈ ಜನರ ನಿಯಂತ್ರಣಕ್ಕೆ ಏನಾದ್ರೂ ವಿಶೇಷವಾಗಿ ಏನಾದ್ರೂ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದಾರೆ?
ಮಾಡ್ತಿದ್ದಾರೆ, ಅದೇ ಒನ್ ವೇ ಮಾಡ್ತಿದ್ದಾರೆ, ಅದೇ ವೆಹಿಕಲ್ ಬರ್ದಂಗ್ ನೋಡ್ತಿದ್ದಾರೆ. ಆದಷ್ಟು ಬೇಗ ಅವ್ರನ್ನ ವಾಪಸ್ ಕಳ್ಸುವಂತ ವ್ಯವಸ್ಥೆ ಮಾಡ್ತಿದ್ದಾರೆ. ಕ್ಯಾಮ್ರಾಗಳನ್ನ ಹಾಕಿದ್ದಾರೆ, ಎಲ್ಲೂ ಸಮಸ್ಯೆ ಆಗದಂಗೆ. ಮತ್ತು ಸ್ಪೆಷಲೈಸ್ ಇಂತ ಕೆಲಸ ಮಾಡಿದವ್ರನ್ನ ಸ್ಪೆಷಲೈಸ್ ಹಾಕಿದ್ದಾರೆ.
ಈ ಜಾತ್ರೆಯಲ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಮಾಬ್ಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಆ ಸ್ಪೆಷಲೈಸ್ ಇದ್ದವ್ರು ಕೂಡ ಅವ್ರನ್ನು ಸ್ಪೆಷಲ್ ಆಗಿ ಡೆಪ್ಯೂಟ್ ಮಾಡ್ತಿದ್ದಾರೆ. ಮತ್ತು ಮುಂಚೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಅವರು ಕೂಡ ಹಾಕ್ತಿದ್ದಾರೆ.
ಎಷ್ಟು ಜನರ ನಿರೀಕ್ಷೆ ಇದೆ?
ಸುಮಾರು, ಯಾಕಂದ್ರೆ ಇದೇನು ಒಂದೇ ದಿವ್ಸಕ್ಕೆ ಬರ್ದಲ್ಲ, ಇದು ಸೈಕಲ್ ಇದು ಬರ್ತಾ ಹೋಗ್ತಾರೆ. ಸೊ 10 ದಿವಸದಲ್ಲಿ ಸುಮಾರು 10 ಲಕ್ಷ ಮೇಲೆ ಬರ್ಬೋದು ಅಂತ ಅಂದಾಜು ಕನಿಷ್ಠ. ಡೈಲಿ 1 ಲಕ್ಷ ಜನ ಹೊರಗಿಂದ ಬಂದು ಹೋಗುವಂತ ಅಂದಾಜು ಇದೆ. ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ್ದಾರೆ.
ಜಾತ್ರೆಗೆ ಬರುವಂತವ್ರಿಗೆ ಯಾಕಂದ್ರೆ
ಜಾತ್ರೆ ಬರೋರು ಅದೇ ಹೇಳಿದ್ರ DC ಅವರದು, ಭಕ್ತಿ ಭಾವದಿಂದ ಬರಬೇಕು, ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು. ಯಾಕೆ ನಾವೇನ್ ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರ ತೊಂದ್ರೆ ಆಗಬಾರ್ದು. ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರ ಘಟನೆ ಇದೆ. ಸೊ ಅಂತದಕ್ಕ ಅವಕಾಶ ಸಿಗಬಾರ್ದು. ಪೊಲೀಸರದ್ದು ಯಾವ್ದಾಗಿದೆ, ನಮ್ದು ಕೂಡ ಅದೇ ವಿಚಾರ ಆಗಿದೆ.
ನೀವು ಕೂಡ ಕಂಟಿನ್ಯೂ.
ನಾನು ಇರ್ತೀನಿ, ನಾವು ಇರ್ತೀವಿ, ನಾವು ಮಾಡ್ತೀವಿ. ಸೊ ವಿಶೇಷ 100ಕ್ಕೆ 100 ಏನೋ ಆಗೋಲ್ಲ, ಯಾಕಂದ್ರೆ ಸುಮಾರು ಜಾತ್ರೆಗಳಾಗಿದೆ, ಅದ್ರ ಅನುಭವ ಎಲ್ಲರಿಗೂ ಇದೆ. ಸೊ ಖಂಡಿತ ಅದನ್ನ ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ.
ಸರ್, ಮೊನ್ನೆ ಒಂದು 3 ದಿನ ದೆಹಲಿಗೂ ಬೇರೆ ಹೋಗಿ ಬಂದ್ರು ಸರ್ ಸಿಎಂ ಜೊತೆ.
ರಾಜಕೀಯ ಏನ್ ಸರ್, ಎಲ್ಲಾ ಬಹಳ ಚರ್ಚೆ ಆಗ್ತಾ ಇದೆ.
ಏನ್ ಚರ್ಚೆ ಆಗುವಂಥದ್ದು ಏನಿಲ್ಲ, ಹೋದಿವಿ ಬಂದೀವಿ ಅಷ್ಟಲ್ಲ.
ಈ ಸರಿ ಏನೋ ವಿಶೇಷ ಐತಲ್ಲ,
ನೀವು ಹೋಗಿ ಇನ್ನೂ ಲ್ಯಾಂಡ್ ಆಗಿರ್ಲಿಲ್ಲ, ಅಷ್ಟರೊಳಗ ರಾಜಣ್ಣ ಅವರು ಸೆಪ್ಟೆಂಬರ್ ಅಂತ ದೊಡ್ಡ ಕ್ರಾಂತಿ ಆಕೈತೆ ಅಂತ ಹೇಳಿಕೆ ಬೇರೆ ಬಂತು.
ಅವ್ರು ಹೇಳಿದಾರೆ, ನಾವ್ ಹೇಳಿದಾರೆ, ಮುಗಿತಲ್ಲ. ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಂದ್ರ ಅಲ್ಲಿ ಏನ್ ಅಂತ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಆದಿಲ್ಲ ಸದ್ಯ ದೆಹಲಿ.
ಎಲ್ಲ ವರಿಷ್ಠರಿದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠಕ್ಕೆ ಆಗಿದೆ, ನಮ್ ಕೈಯಲ್ಲಿ ಏನಿಲ್ಲ, ಅವ್ರ ಕೈಯಲ್ಲಿ.
ಬದಲಾವಣೆ. ಯಾಕಂದ್ರೆ ಮುಂದಿನ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡು
ಇಲ್ಲ, ಅದ ಏನ್ ಮಾಡ್ರು ಬಿಡಿ ಬಿಡಿ. ಸೊ ಅವರೇ, ನಾವೇನ್ ನಾವು ಹತ್ರ ಅಲ್ಲಿ ಒಂದು ಪಾರ್ಟಿ ಅಷ್ಟೇ. ಹಿಂಗಾಗಿ ಅವರು ಕೂಡ ಮಾಡ್ತಿದ್ದಾರೆ. ಸೊ ಹೀಗಾಗಿ
ಮುಂದಿನ ಸರಿ ಸತೀಶ್ ಜಾರಕಿಹೊಳಿ ಅವರ ಮೇಲೆ ಕೂಡ ಸಾಕಷ್ಟು ಜವಾಬ್ದಾರಿ ಬರುವಂತದ್ದು, 28ರದ್ದು ಬಹಳ ಮಹತ್ವ ಅನ್ನುವಂಥದ್ದು ನಿಮ್ ದೃಷ್ಟಿಯಲ್ಲೂ ಇದೆ.
ನೋಡೋಣ, ಬಂದ್
ಅದಕ್ಕಾಗಿ
ನೋಡೋಣ. ಇನ್ನು ಅದೇ ಹೇಳಿದ್ರಲ್ಲ, ಅದೆಲ್ಲ ವರಿಷ್ಠರಿಗೆ ಬಿಟ್ಟಿದ್ದು, ಕಾಯ್ಬೇಕಷ್ಟೇ ನಾವು.
ಸರ್, ಈಗ ರಾಜಣ್ಣ ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ.
ಏನಂತ್ರ?
ಏನಂತಂದ್ರೆ ಮುಂದಿನ ಕೆಪಿಸಿಸಿ ಅಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು. ಅದು ನಿಜನಾ? ಏನ ಆ ರೀತಿ ಏನಾದ್ರು ಚರ್ಚೆ?
ಇಲ್ಲ, ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವೇ ಹೇಳ್ತಾರಲ್ಲ, ಎಲ್ಲ ಟ್ರೆಂಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರ ಇಲ್ಲಿ ಹೇಳ್ತಾರ ಅಂತ ಎಲ್ಲಾರು ಹೇಳ್ತಾರ.
ಅಂದ್ರ ಅಲ್ಲ ಅಣ್ಣ, ಅವ್ರು ಡೆಲ್ಲಿ, ನೀವು ಡೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆಪಿಸಿಸಿ ಅಧ್ಯಕ್ಷರಾಗ್ತಾರ ಅಂತಿದ್ರು.
ಅದು ವೈಯಕ್ತಿಕ ವಿಚಾರ ಅಷ್ಟೇ. ಅವ್ರು ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ, ಈಗೇನು ಹೊಸದಿಲ್ಲ.
ಆಗ್ಲೇ ಅಂತಿದ್ರು, ಈಗ ಆಗತ್ತಾರ ಅಂತಿದ್ರು.
ಸುಮಾರು ಸಾರಿ ರಾಜಣ್ಣ ಅವ್ರು ಹೇಳಿದ್ದಾರೆ, ಹೊಸದೇನಲ್ಲ. ವೇಟ್ ಮಾಡೋಣ.
ಸಪೋಸ್ ಸಿಕ್ಕರೆ ಈಗಿನ ಕೆಪಿಸಿಸಿ ಪ್ರೆಸಿಡೆಂಟ್ಗೆ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡು ಇದಾವೆ. ಅದೇ ತರನಾಗಿ ಸಚಿವ ಸ್ಥಾನ ಮತ್ತು ಪ್ರೆಸಿಡೆಂಟ್ ಎರಡು ಉಳಿಸ್ಕೋತಾರ ಹೇಗೆ ಅಂತ ಹೇಳಿ.
ಅದ ಈಗ ಅದಿಲ್ಲ, ಪ್ರಶ್ನೆ ಇನ್ನೂ ಆಗಿಲ್ರ. ಅದು ಆದ್ಮ್ಯಾಗ ಅದು ಇನ್ನೂ ಅದು ಆದ್ಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಈಗಂತ ಇಲ್ಲ.
ಯಾಕಂತಂದ್ರ
ರಾಜಣ್ಣ ಅವ್ರು ಹೇಳ್ತಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಒಳಗಿನ ಮಾಹಿತಿ ಸಿಕ್ಕಿದೆ.
ಕಾದ್ ನೋಡೋಣ ಅಷ್ಟೇ, ಈಗೇನು ಹೇಳಲಿಕ್ಕೆ ಆಗಲ್ಲ. ವೇಟ್ ಮಾಡ್ಸ್, ಕಾದ್ ನೋಡೋಣ. Thank you.